ಡಿ ಕೆ ಶಿವಕುಮಾರ್ ಅವರ ದಾಡಿಯನ್ನ ಯಾವಾಗ ತೆಗಿತೀರಾ ಅನ್ನೋ ಪ್ರಶ್ನೆ ಅಷ್ಟೇ. ಅವ್ರು ಯಾಕೆ ದಾಡಿ ಬಿಟ್ಟಿದ್ದಾರೆ, ಏನ್ ಪ್ರತಿಜ್ಞೆ ಮಾಡಿದ್ದಾರೆ?
ಈಗ ನಮ್ಮನ್ನು
ಹತ್ರ ಬಂದ್ಬಿಟ್ಟಿದೆ ಟೈಮು, ಆ ದಾಡಿನ ತೆಗಿತಾರೆ ಅಂತ ಸ್ವಾಮೀಜಿಯವರು ಹೇಳಿದ್ದಾರೆ. ಆದ್ರೆ ನೀನು ಈ ವರ್ಷದೊಳಗಡೆ ಡಿಸೆಂಬರ್ ಆದ್ರೆ ಮುಖ್ಯಮಂತ್ರಿ ಆಗ್ತೀಯಾ, ಇಲ್ಲಾಂದ್ರೆ ಜನ್ಮದಲ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ನನಗೆ ಅದನ್ನು ಹೇಳ್ದ ಡಿ ಕೆ ಶಿವಕುಮಾರ್ ಅವರ ದಾಡಿಯನ್ನ ಯಾವಾಗ ತೆಗಿತೀರಾ ಅನ್ನೋ ಪ್ರಶ್ನೆ ಅಷ್ಟೇ.
ಆಯ್ತು, ಈಗ
ಅವ್ರು ಯಾಕೆ ದಾಡಿ ಬಿಟ್ಟಿದ್ದಾರೆ, ಏನ್ ಪ್ರತಿಜ್ಞೆ ಮಾಡಿದ್ದಾರೆ, ಆ ಪ್ರತಿಜ್ಞೆ
ಈಗ ನಮ್ಮನ್ನು ಸ್ವಲ್ಪ ಆಲೋಚನೆ ಮಾಡಿ ನೀವು
ಇಲ್ಲ ಇಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ,
ಯಾವಾಗ ಈಡೇರಿಸ್ತೀರಾ ಅದನ್ನ ನೋಡಿ ಫಸ್ಟ್. ನೀವು ನಮ್ಮಲ್ಲಿ ವಿರೋಧ ಪಕ್ಷ
ಮುಗಿಸ್ಬಿಡೋಣ.
ಪ್ರತಿಪಕ್ಷ ನಾಯಕರೇ,
ಬೆಂಕಿ ಹಾಕಕ್ ನೋಡ್ಬೇಡಿ,
ಈಗ
ನೋಡಿ ಬಿಲ್ ಅಲ್ಲ,
ನಿಮ್ಮಲ್ಲಿ ಬೆಂಕಿ ಅಂಟ್ಕೊಂಡಿರೋದು ನೋಡಿ.
ಅಶ್ವಥ್ ನಾರಾಯಣ್ ನಿಮ್ದು ಮುಗೀತಾ?
ಎಷ್ಟು ಬಿಲ್ ಬಾಕಿ ಇದೆ.
ಅವ್ರು ಹೇಳಿದ್ರು ಮೊನ್ನೆ
ಇಲ್ಲ ಇಲ್ಲ, ಬೇಗ ಮುಗಿಸ್ಬಿಡಿ.
ಎರಡೇ ನಿಮಿಷ, ಎರಡೇ ನಿಮಿಷ ಸರ್.
ಮುಂದಿನ ಬಡ್ಜೆಟ್ Congress ಅವರೇ ಮಂಡಿಸ್ತಾರೆ ಅಂತ ಹೇಳಿದ್ರು.
ಆಯ್ತು, ವಿರೋಧ ಪಕ್ಷ ನಾಯಕರು ಆಯ್ತು ಬಿಡಿ,
ಹಂಗೇನಾರ ಆಗುತ್ತಾ ಹೇಳಿ?
ನೀವು ನೋಡಿ
ಅದೆಲ್ಲ ಅದೆಲ್ಲ ನೀವು ನೋಡಿದೀರ, ನಾವು ನೋಡಿದೀವಿ.
ಮುಂದಿನ ಬಡ್ಜೆಟ್ Congress ಅವರೇ ಮಂಡಿಸ್ತಾರೆ ಅಂತ ಹೇಳಿದ್ರು.
ಸರ್, ಈ ಕೃಷ್ಣ ಬೈರೇಗೌಡರು ಬೇ ಬೆಂಕಿ ಹಚ್ಚಲ್ಲಿ ಚೆನ್ನಾಗಿದ್ದೀರಾ ಸರ್ ನೀವು ಕೃಷ್ಣ ಬೈರೇಗೌಡರು.
ಮಾಡ್ತೀರಾ ಹಂಗೆ ಹೇಳಿ? ಅದನ್ನ ಅದನ್ನ ಹೇಳಿಲ್ಲ, ಅದನ್ನ ಹೇಳಿಲ್ಲ.
ಸುಮ್ಮನೆ
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಅವರು ಕೆಂಕೆರಮ್ಮನ ದೇವಸ್ಥಾನಕ್ಕೆ ಆಗಾಗ ಹೋಗ್ತಾ ಇರ್ತಾರೆ.
ಏ ಬೇಡ ಕೃಷ್ಣ, ಏನ್ ಪರವಾಗಿಲ್ಲ ಬಿಟ್ಬಿಡಿ ಕೃಷ್ಣ.
ನೆಕ್ಸ್ಟ್ ಹೋಗೋವರೆಗೂ ದಾಡಿ ಬಿಡ್ತಾರೆ, ಹೋದಾಗಿದ್ದನ್ನ ದಾಡಿ ತೆಗಿತಾರೆ. ಈಗ ಅವರು ನಿಮ್ಮನ್ನ ವಿರೋಧ ಪಕ್ಷದ ನಾಯಕರು ಅಂತ ಒಂಥರ ಒಪ್ಕೊಂಡಿದಾರ ಇಲ್ವಾ ಅನ್ನೋದೇ
ಅವು ಅವ್ರು ವೆಂಕಟೇಶ್ವರನ್ಗೆಲ್ಲ ದಾಡಿ ಬಿಟ್ಟಿರೋದು ನಾ ನೋಡಿ.
ಸಂಪೂರ್ಣವಾಗಿ
ನನ್ಗೆ ಅನುಮಾನ ಬರ್ತಾ ಇದೆ.
ಅವರು ಸೆಲೂನ್ಗೆ ಹೋಗ್ತಾರಲ್ಲ ಕೃಷ್ಣ ಅವರೇ,
ಅದಕ್ಕೆ ಹೇಳಿ, ಅವ್ರ ದಾಡಿ ಕೆಂಕೇರಮ್ಮ ಯಾವಾಗ ಹೇಳ್ತಾರೆ ಅವಾಗ ಬಿಡ್ತಾರೆ, ಯಾವಾಗ ಕೆಂಕೇರಮ್ಮ ಅಜ್ಜ ಅಜ್ಜ ಯಾವಾಗ ಹೇಳ್ತಾರೆ ಅವಾಗ ತೆಗಿತಾರೆ, ಅದೆಲ್ಲ ಇರುತ್ತೆ.
ಇಲ್ಲ
ಅಜ್ಜಯ್ಯನವ್ರು ಹೇಳಿದಾಗ ಅದೆಲ್ಲ ಬೇರೆ ಅಷ್ಟೇ, ಬೇರೇನಿಲ್ಲ.
ನೀವು ದೂರ ಇದ್ದೀರಾ, ನಾನ್ ಸ್ವಲ್ಪ ಹತ್ರ ಇದ್ದೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಬಾ ಹತ್ರ ಇದ್ದೀನಿ. ಅವರು ಯಾರು ಸೆಲೂನ್ ಇದಾನಲ್ಲ ಅವನು ಹೇಳ್ದ ನನ್ಗೆ, ಹತ್ರ ಬಂದ್ಬಿಟ್ಟಿದೆ ಟೈಮು, ಆ ದಾಡಿನ ತೆಗಿತಾರೆ ಅಂತ ಅವನು ಹೇಳ್ದ ನನ್ಗೆ. ಅದಕ್ಕೆ ನಾನು ಕೇಳಿದೆ, ಯಾ ಬೇಗ ತೆಗಿಯಂಗಿದ್ರೆ ಹೇಳಪ್ಪ ಅಂತ ಹೇಳ್ದೆ. ಸೆಲೂನ್ ಹೇಳಿದ್ದು ನನಗೆ ಆದಷ್ಟು ಸಿ ಮತ್ತೆ
ಆಯ್ತು, ಮಂತ್ರಿಗಳು ಉತ್ತರ ಕೊಡಿ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ
ಸ್ವಾಮೀಜಿಯವರು ಹೇಳಿದ್ದಾರೆ, ಆದ್ರೆ ನೀನು ಈ ವರ್ಷದೊಳಗಡೆ ಡಿಸೆಂಬರ್ ಆದ್ರೆ ಮುಖ್ಯಮಂತ್ರಿ ಆಗ್ತೀಯಾ, ಇಲ್ಲಾಂದ್ರೆ ಜನ್ಮದಲ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ನನ್ಗೆ ಅದನ್ನು ಹೇಳ್ದ ಅವ್ರು.
ಆಯ್ತು, ಈಗ
ಸಭಾಧ್ಯಕ್ಷರೇ.
ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ನಮ್ಮ ವಿರೋಧ ಪಕ್ಷದ ನಾಯಕರು ಎಷ್ಟು ಪ್ರೀತಿ ಇದೆ ನೋಡಿ. ಹಾಂ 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 ಇದನ್ನ ಒಪ್ಕೊಳ್ಳಿ. ಈಗ ನೋಡಿ, ಈಗ ಎದ್ದು ಮಾತಾಡಿದ್ರು, ಇಷ್ಟೋ ತನಕ ಮಾತಾಡಿರ್ಲಿಲ್ಲ. ಮುಂದ್ ಮುಂದೆ ಅಲ್ಲ, ಮುಂದ್ಗಡೆ ಮುಂದ್ಗಡೆ ಅನ್ವಯ ಏನಾಗುತ್ತೆ, ಅದಕ್ಕಿಂತ ಹೆಚ್ಚು ಹಿಂದ್ಗಡೆ ಅನ್ವಯ ಆಗುತ್ತೆ. ಡಿಸ್ಟೆನ್ಸ್ ಅಲ್ಲಿ ಕಡಿಮೆ ಇದೆ, ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ.
ಆಯ್ತು, ಮುಂದುವರಿಸಿ ಈಗ.